Hello my dear friends, welcome back to the channel. ಇವತ್ತಿನ ಟಾಪಿಕ್ ಅಲ್ಲಿ aura ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಿದು aura, ಯಾಕೆ aura ಇಷ್ಟು ಇಂಪಾರ್ಟೆಂಟ್, ನಮ್ಮ ಬಾಡಿಯಲ್ಲಿರುವಂತಹ ಪ್ರತಿಯೊಂದಕ್ಕೂ aura ಹೇಗೆ ಎಫೆಕ್ಟ್ ಆಗ್ತಾ ಇರುತ್ತೆ, ನಾವು ಹೇಗೆ ಪಾಸಿಟಿವ್ ಆರಾದಲ್ಲಿರೋದು, ನಮ್ಮ ಡರ್ಟಿ ಆರಾನ ಹೇಗೆ ಕ್ಲೀನ್ ಮಾಡ್ಕೊಳೋದು, ಇದನ್ನೆಲ್ಲ ಡಿಸ್ಕಸ್ ಮಾಡ್ತಾ ಹೋಗೋಣ. Aura ನಮ್ಮ ಬಾಡಿಯಲ್ಲಿ ನಾವು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಬೇಕಂದ್ರೆ, ನಮ್ಮ ಹೆಲ್ತ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ, ನಮ್ಮ ಎಮೋಷನಲಿ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ, ನಮ್ಮ ಮೈಂಡ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನಮ್ಮ aura ಅನ್ನೋದು ಕ್ಲೀನ್ ಆಗಿರ್ಬೇಕು. ಯಾರಲ್ಲಿ ನೆಗೆಟಿವ್ aura ಇದ್ದಾಗ ಅವರು ಪ್ರತಿಯೊಂದರಲ್ಲೂ ನೆಗೆಟಿವ್ ಆಗ್ಲಿ, ನೆಗೆಟಿವ್ ಥಾಟ್ಸ್ ಆಗ್ಲಿ, ಎಮೋಷನಲಿ ಡ್ರೈನ್ಡ್ ಆಗಿರೋದಾಗ್ಲಿ, ಪ್ರತಿಯೊಂದ್ ಸತಿನೂ ಕಾಯಿಲೆದಿಂದ ನರಳಾಡೋದಾಗ್ಲಿ, ಇದನ್ನೆಲ್ಲ ಫೇಸ್ ಮಾಡ್ತಾ ಇರ್ತಾರೆ. When your aura is dirty, ನೀವೆಲ್ಲನೂ ಡರ್ಟಿ ಫೀಲಿಂಗ್ಸ್ ಅಲ್ಲಿ ಇರ್ತೀರಾ. ಡರ್ಟಿ ಅಂದ್ರೆ ಮೋಡ ಮುಚ್ಚಿದ ವಾತಾವರಣ ಅಂತೀವಲ್ವಾ, ಆ ತರ ಫೀಲ್ ಆಗ್ತಾ ಇರುತ್ತೆ. ಪ್ರತಿಯೊಂದನ್ನು ರಾಂಗ್ ಅಲೈನ್ಮೆಂಟ್ ಅಲ್ಲಿ ಇರ್ತೀವಿ ನಾವು. ನಮ್ಮ ಹೆಲ್ತ್ ಪದೇ ಪದೇ ಅಪ್ಸೆಟ್ ಆಗ್ತಾನೆ ಇರುತ್ತೆ. ನಮ್ಗೆ ಗೊತ್ತಿಲ್ದಿರ ಇದ್ದಂಗೆ ನಾವು ಒಂದು ನೆಗೆಟಿವ್ ಎನರ್ಜೀಸ್ಗೆ ಕನೆಕ್ಟ್ ಆಗ್ತಾ ಹೋಗ್ತೀವಿ, ನೆಗೆಟಿವ್ ಪೀಪಲ್ಸ್ಗೆ ಅಟ್ರಾಕ್ಟ್ ಆಗ್ತಾ ಹೋಗ್ತೀವಿ, ಪ್ರತಿಯೊಂದ್ ಸತಿನೂ ಜಗಳ ಆಡ್ತಾ ಇರ್ತೀವಿ, ನಮ್ಮ ರಿಲೇಶನ್ಶಿಪ್ಸ್ ಅಲ್ಲಿ ಬ್ಯಾಡ್ ಎಮೋಷನ್ಸ್ ಜೊತೆ ಕನೆಕ್ಟ್ ಆಗ್ತಾ ಹೋಗ್ತೀವಿ, ನಮ್ಗೆ ಗೊತ್ತಿಲ್ದಿರ ಇದ್ದಾಗೆ ಹರ್ಟ್ ಆಗ್ತಾ ಇರ್ತೀವಿ, ಬೇರೆಯವ್ರ ಎಮೋಷನ್ಸ್ಗೆ ನಾವು ಹರ್ಟ್ ಆಗ್ತಾ ಇರ್ತೀವಿ. ಇದೆಲ್ಲ ಯಾವಾಗ ಫೀಲ್ ಆಗ್ತಾ ಇರ್ತೀವಿ ಅಂದ್ರೆ ನಮ್ಮ ಆರಾದಲ್ಲಿ ಡರ್ಟ್ ಇದ್ದಾಗ, ನೆಗೆಟಿವಿಟಿ ಇದ್ದಾಗ. ಏನಿದು aura ಅಂತ ನೀವು ಕೇಳೋದಾದ್ರೆ, aura ಅನ್ನೋದೊಂದು ಎನರ್ಜಿ ಫೀಲ್ಡ್. ಇದು ನಮ್ಮ ಬಾಡಿಯ ಸುತ್ತಲೂ ಒಂದು ಓವಲ್ ತರ, ಒಂದು ವೈಬ್ರೇಷನ್ ತರ, ನಮಗೆ ಗೊತ್ತಿಲ್ದಿರ, ನಮಗೆ ಕಣ್ಣಿಗೆ ಕಾಣಿಸ್ದಿರಾನೆ ಒಂದು ಪವರ್ಫುಲ್ ಥಿಂಗ್ ಇದು. Aura ಅನ್ನೋದು ನಮ್ಮ ಒಂದು ಶೀಲ್ಡ್ ತರ ಇರುತ್ತೆ. ಇದು ನಮಗೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ, ನೆಗೆಟಿವ್ ಎನರ್ಜೀಸ್ ಇಂದ ದೂರ ಇಡಕ್ಕೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಬಟ್ ಯಾವಾಗ ಅದು ನಾವು ಪ್ರತಿಯೊಂದನ್ನು ನೆಗೆಟಿವ್ ಅಟ್ರಾಕ್ಟ್ ಮಾಡ್ತಾ ಇದ್ದಾಗ ನಾವು ಸ್ಟ್ರೆಸ್ ಫೀಲ್ ಆಗ್ತಾ ಇರ್ತೀವಿ, ಎಮೋಷನಲಿ ಡ್ರೈನ್ ಆಗ್ತಾ ಇರ್ತೀವಿ, ನಮ್ಗೆ ಗೊತ್ತಿಲ್ಲದೆ ಇರೋದಂಗೆ ಟಯರ್ಡ್ನೆಸ್ ಫೀಲ್ ಆಗೋದಾಗ್ಲಿ, ನಮ್ಮ ಹೆಲ್ತ್ ಅಲ್ಲಿ ಪ್ರತಿಯೊಂದ್ ಸತಿನೂ ಹರ್ಟ್ ಆಗೋದಾಗ್ಲಿ. ನಾವು ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ನಾವು ಎಲ್ಲಾದ್ರೂ ಒಂದ್ ಹತ್ರ ವಾಕಿಂಗ್ ಹೋಗ್ತಾ ಇರ್ತೀವಿ, ಪ್ರತಿ ಎಲ್ಲರೂ ಹೋಗ್ತಾ ಇರ್ತೀವಿ, ಅಲ್ಲಿ ಡಿಸ್ಕಸ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ಯಾರೋ ಒಬ್ರು ಅವ್ರ ಎಮೋಷನ್ಸ್ ನ ನಮ್ಮ ಹತ್ರ ಶೇರ್ ಮಾಡ್ಕೊಂತಾರೆ. ಅಲ್ಲಿರುವಂತಹ ಎಮೋಷನ್ಸ್ಗೆ ನಮ್ ಎನರ್ಜಿ ಕನೆಕ್ಟ್ ಆದಾಗ ಅವ್ರ ಎನರ್ಜಿ, ಆ ಎಮೋಷನ್ಸ್ಗೆ ನಾವ್ ಎಫೆಕ್ಟ್ ಆಗ್ತಾ ಇರ್ತೀವಿ. ಇದು ಅವರ ನೆಗೆಟಿವ್ ಆರಾನ ನೀವು ತಗೊಂತಾ ಇರೋ ಎನರ್ಜಿ ಟ್ರಾನ್ಸ್ಫರ್ ಅನ್ನೋದು ರಿಯಲ್. ಇದು ಯಾವಾಗ ಅವ್ರ ಎನರ್ಜೀಸ್ ನಾವು ತಗೊಂಡಾಗ, ನಾವು ಎನರ್ಜೀಸ್ ಟ್ರಾನ್ಸ್ಫರ್ ಆದಾಗ ಏನಾಗುತ್ತೆ, ನಾವು aura ನಾವು ಪ್ರೊಟೆಕ್ಟಿವ್ ಆಗಿ ಕ್ಲೀನ್ ಆಗಿದ್ರೇನು ಬೇರೆಯವ್ರ ಎಮೋಷನ್ಸ್ ನಮ್ಗೆ ಆಡ್ ಆದಾಗ, ಅವರಲ್ಲಿ ನೆಗೆಟಿವ್ ಎಮೋಷನ್ಸ್ ಇದ್ದಾಗ ನಮ್ಮ ಬಾಡಿಗೂ ಕೂಡ ಅದು ಎಫೆಕ್ಟ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಅವ್ರು ಏನಾದ್ರು ನಿಮ್ಗೆ ಏನಾದ್ರು ಒಂದು ವಿಷಯ ಶೇರ್ ಮಾಡಿರ್ತಾರೆ, ಅದೊಂದು ನೆಗೆಟಿವ್ ವಿಷಯ ಆದಾಗ ನಮ್ಮ ಬ್ರೈನ್ ಅಲ್ಲಿ ಅದನ್ನೇ ಓಡಿಸ್ತಾ ಇರ್ತೀವಲ್ವಾ, ಅದು ನಮ್ಗೆ ಎಫೆಕ್ಟ್ ಆಗ್ತಾ ಇರುತ್ತೆ, ನಮ್ಮ ಎಮೋಷನ್ಸ್ ನ ಡ್ರೈನ್ ಮಾಡ್ತಾ ಇರುತ್ತೆ. ಇದು ಕೂಡ ಒಂದು ನೆಗೆಟಿವ್ ಆರಾನೇ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಗೆ ಯಾರಾದ್ರೂ ಒಬ್ರು ಬರ್ತಾರೆ, ಅವ್ರು ಬಂದಿದ ತಕ್ಷಣ ನಿಮ್ಗೆ ಏನೋ ಒಂಥರ ಅನ್ಸ್ತಾ ಇರುತ್ತೆ, ಯಾಕಾದ್ರೂ ಬಂದ್ರು, ಏನಕ್ಕಾದ್ರೂ ಬಂದ್ರು, ಇವ್ರು ಬಂದಿದ್ದೇ ಒಂದು ಇದಾಯ್ತಲ್ವಾ ಅಂತ ಫೀಲ್ ಆಗೋದಾಗ್ಲಿ, ಇದೆಲ್ಲ ನೆಗೆಟಿವ್ aura. ಒಂದು ವೈಬ್ರೇಷನ್ಸ್, ಒಂದು ನೆಗೆಟಿವ್ ವೈಬ್ರೇಷನ್ಸ್. ಇವಾಗ ಯಾರಾದ್ರೂ ನೋಡಿದ ತಕ್ಷಣ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಬರುತ್ತಲ್ವಾ, ಅದು. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಒಂದು ದೊಡ್ಡ ಸೆಲೆಬ್ರಿಟಿ ಇರ್ತಾರೆ, ದೂರದಿಂದ ಬಂದಿರ್ತಾರೆ, ಅವ್ರು ನೋಡಿದ ತಕ್ಷಣ ಎಲ್ಲಾರು ಓಡಿ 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 ಹೋಗಿ ಅವ್ರನ್ನ ಮಾತಾಡ್ಸೋದಾಗ್ಲಿ, ಅವ್ರನ್ನ ಹಗ್ ಮಾಡೋದಾಗ್ಲಿ, ಅವ್ರ ಹತ್ರ ಸೆಲ್ಫೀಸ್, ಇದೆಲ್ಲ ಒಂದು ಪಾಸಿಟಿವ್ aura. ಅವ್ರು ನೋಡಿದ ತಕ್ಷಣ ಎಲ್ಲರೂ ಅಟ್ರಾಕ್ಟ್ ಆಗ್ತಾರಲ್ವಾ, ಅದು ಒಂದು ಪಾಸಿಟಿವ್ aura. ಇದು ಪ್ರತಿಯೊಬ್ಬರಲ್ಲಿ ಇರಬೇಕು. ನಾವು ಪಾಸಿಟಿವ್ ಆರಾದಲ್ಲಿದ್ದಾಗ ನಮ್ಗೆ ಜಾಯ್ಫುಲ್ನೆಸ್ ಆಗ್ಲಿ, ಹ್ಯಾಪಿನೆಸ್ ಆಗ್ಲಿ, ನಾವು ರಿಲೇಶನ್ಶಿಪ್ಸ್ ಅಲ್ಲಿ ಹ್ಯಾಪಿ ಆಗಿರೋದಾಗ್ಲಿ, ನಮ್ಮ ಎನ್ವೈರ್ಮೆಂಟ್ ಅಲ್ಲಿ ಪಾಸಿಟಿವ್ ಆಗಿರೋದಾಗ್ಲಿ, ನಾವು ಪ್ರತಿಯೊಂದನ್ನು ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಳೋದಾಗ್ಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರೋದಾಗ್ಲಿ, ಇದೆಲ್ಲ ಇದ್ದಾಗ.